ನಮ್ಮ ಆಮ್ಲೆಟ್ ರಾಣಿ ಆಮ್ಲೆಟ್ ಆಗ್ತಾ ಉಂಟು. ಆಮ್ಲೆಟ್ ಮಾಡ್ತಾಳೆ, ಮ್ಯಾಗಿ ಮಾಡ್ತಾಳೆ, ಚಹಾ ಮಾಡ್ತಾಳೆ ಅಲ್ವಾ ಖುಷಿ? ಮತ್ತೆ ಕಾಫಿ ಇಷ್ಟು ಮಾಡಲಿಕ್ಕೆ ಖುಷಿಗೆ ಬರ್ತದೆ. ಖುಷಿ ದೊಡ್ಡವಳಾದ್ದು ಇವಾಗ.
ಈರುಳ್ಳಿ.
ದಾ ಇಂಚ ಸೈಡ್ ಬರ್ತೀನಿ ಬಾಬು.
ಅವು ಸೈಡ್ ಮುಲ್ಪ ಪಾಡ್ನ ಸೌಜಾರ ನೀಡೆ ಬರ್ತದೆ.
ಇಂಚ ಜಾರು ಬರ್ತೀನಿ.
ಅವು ಕೆತ್ತಿ.
ಕುಜಲ್ ಕಟ್ಟೋಡು ಜನ ಕುಜಲ್ ಆಮ್ಲೆಟ್ ಪೋದು ಬೂರು.
ಹೇಳ್ಕೊಡ.
ನೆಕ್ಸ್ಟ್ ನನ್ನ ಆಮ್ಲೆಟ್ ಆಗ್ತಾ ಉಂಟು ನನ್ನದು. ನನಗೆ ಆ ಥರ ಆಮ್ಲೆಟ್ ಇಷ್ಟ ಆಗೋದಿಲ್ಲ, ನನಗೆ ಈ ಥರ ಆಮ್ಲೆಟ್ ಇಷ್ಟ ಆಗೋದು. ಊಟ ಮಾಡಲಿಕ್ಕೆ ಈ ಥರ ಆಮ್ಲೆಟ್. ಇವತ್ತು ಗಂಜಿ ಮತ್ತು ಆಮ್ಲೆಟ್. ಮಧ್ಯಾಹ್ನ ನಾನು ಏನು ಪಂಪ್ಕಿನ್ ಉಂಟಲ್ಲ, ಅದು ಏನು ಸುಕ್ಕ ಮಾಡಿದ್ದೆ, ಅದು ಅಷ್ಟು ಇಷ್ಟ ಆಗಲಿಲ್ಲ. ಹಾಗೆ ಸಂಜೆಗೆ ಆಮ್ಲೆಟ್. ಊಟ ಎಲ್ಲ ಆಗಿ ಕೂತ್ಕೊಂಡಿದ್ದೇನೆ. ಹಾಗೆ ಊಟ ಎಲ್ಲ ಆಗಿ ಕೂತ್ಕೊಳ್ಳುವಾಗ ಅಕ್ಕನ ಫೋನ್ ಬಂತು ನನಗೆ, ಅಮ್ಮನಿಗೆ ಎದೆ ನೋವಾಗ್ತಾ ಉಂಟು ಅಂತ. ನಾನು ಹೇಳಿದೆ, ಇವಾಗ ಅದಕ್ಕಿಂತ ಒಂದು 10 ಮಿನಿಟ್ ಮೊದಲು ನಾನು ಮಾತಾಡಿದೆ ಅಮ್ಮನ ಹತ್ರ. ಅವಾಗ ಅಮ್ಮ ಹುಷಾರಿದ್ದರು. ನಾನು ಹೇಳಿದೆ ಹುಷಾರಿದ್ರು, ಇಲ್ಲ ಅಮ್ಮನಿಗೆ ಎದೆ ನೋವಾಗ್ತಾ ಉಂಟು, ಅಮ್ಮ ಹೇಳಿದ್ರು ನನ್ನ ಹತ್ರ ಜೋರು ಎದೆ ನೋವಾಗ್ತಾ ಉಂಟು ಅಂತ. ಅದಕ್ಕೆ ನಾನು ಹೇಳಿದ್ದು ನಾನು ಫೋನ್ ಮಾಡಿ ಕೇಳ್ತೇನೆ ಅಂತ. ಅದಕ್ಕೆ ಅವಳು ಹೇಳೋದು, ಇವಾಗ ಫೋನ್ ಮಾಡಬೇಡ, ನಾನು ಅಮ್ಮನ ಹತ್ರ ಹೇಳಿದ್ದೇನೆ ಜೀರಿಗೆ ಕಷಾಯ ಮಾಡಿ ಕುಡೀರಿ ಅಂತ. ಹಾಗೆ ಅಮ್ಮ ಜೀರಿಗೆ ಕಷಾಯ ಮಾಡ್ತಾ ಇದ್ದಾರೆ ಅಂತ. ಹಾಗೆ ನಾನು ಅಪ್ಪನಿಗೆ ಫೋನ್ ಮಾಡಿದೆ, ಎಲ್ಲಿದ್ದೀರಿ ಅಂತ. ಅವಾಗ ಅಪ್ಪ ಹೇಳಿದರು ನಾನು ಶಾಪಲ್ಲಿದ್ದೇನೆ ಅಂತ ಹೇಳಿದ್ರು. ನಮ್ಮ ಮನೆ ಹತ್ತಿರದಲ್ಲಿ ಒಂದು ಶಾಪ್ ಉಂಟು, ಅಲ್ಲಿದ್ದೇನೆ ಅಂತ ಹೇಳಿದ್ರು. ನಾನು ಹೇಳಿದೆ ಶಾಪಿಗೆ ಯಾಕೆ ಹೋದದ್ದು? ಅಲ್ಲ ಅಮ್ಮ ಕಡಲೆ ತರಲಿಕ್ಕೆ ಹೇಳಿದ್ದಾರೆ ಅಂತ ಹೇಳಿದರು. ತಿನ್ನುವ ಕಡಲೆ ಉಂಟಲ್ಲ, ನೆಲಗಡಲೆ ತರಲಿಕ್ಕೆ ಹೇಳಿದ್ದಾರೆ ಅಂತ ಹೇಳಿದರು. ನಾನು ಹೇಳಿದೆ ಅಮ್ಮನಿಗೆ ಎದೆ ನೋವಂತೆ ಅಂತ. ಅದಕ್ಕೆ ಅಪ್ಪ ಹೇಳಿದರು, ಇಲ್ಲ ನಾನು ಬರುವಾಗ ಹುಷಾರಿದ್ಲು ಅಂತ ಹೇಳಿದರು, ಮತ್ತು ನನಗೆ ಗೊತ್ತಿಲ್ಲ ಅಂತ ಹೇಳಿದರು. ಹಾಗೆ ಹಾಗೆ ನಾನು ಅಮ್ಮನಿಗೆ ಫೋನ್ ಮಾಡಿದೆ. ಆವಾಗ ಅಮ್ಮ ಹೇಳಿದರು, ಇತ್ತು ಎದೆ ನೋವು ಇತ್ತು, ಇವಾಗ ಇಲ್ಲ ಅಂತ. ಅದು ಗ್ಯಾಸ್ಟ್ರಿಕ್. ಆದರೆ ಇವಾಗ ಏನಾಗ್ತದೆ ಅಂತ ಹೇಳಿದರೆ, ಗ್ಯಾಸ್ಟ್ರಿಕ್ ಆದರೂ ಕೂಡ ಎಲ್ಲರಿಗೆ ಕೂಡ ಹೆದರಿಕೆ ಅಲ್ವಾ, ಎಲ್ಲಿಯಪ್ಪ ಹಾರ್ಟ್ ಅಟ್ಯಾಕ್ ಆಗ್ತದೆ ಅಂತ. ಸೇಮ್ ನನಗೆ ಕೂಡ ಅದು ಹಾಗೆಯೇ ಗ್ಯಾಸ್ಟ್ರಿಕ್ ಆದರೂ ಕೂಡ ಹೆದರಿಕೆ ಆಗೋದು. ಹಾಗೆ ಹಾಗೆ ಎದೆ ನೋವು ನನಗೆ ಕೂಡ ಅವಾಗ ಅವಾಗ ಆಗ್ತಾ ಉಂಟು, ಆಗ್ತಾ ಇರ್ತದೆ, ಗ್ಯಾಸ್ಟ್ರಿಕ್ ಆಗ್ತಾ ಇರ್ತದಲ್ವ. ಇವಾಗ ಮಾತ್ರ ಹೆದರಿಕೆ ಆಗ್ತದೆ. ಇವಾಗ ನನಗೆ ಮಕ್ಕಳು ಸ್ಕೂಲಿಗೆ ಹೋಗ್ತಾರಲ್ಲ, ಮಕ್ಕಳು ಸ್ಕೂಲಿಗೆ ಹೋಗ ಮತ್ತು ಯಜಮಾನರು ಡ್ಯೂಟಿಗೆ ಹೋಗ್ತಾರಲ್ಲ, ಅವಾಗ ನಾನು ಒಬ್ಬಳೇ ಇರ್ತಾನಲ್ವ, ಆವಾಗ ಎದೆ ನೋವು ಆಗುವಾಗ ನನಗೆ ಕೂಡ ತುಂಬ ಭಯ ಆಗೋದು. ನಾನು ಅಂದ್ಕೊಳ್ಳೋದು ಎಲ್ಲಿ ಆದರೂ ಹಾರ್ಟ್ ಅಟ್ಯಾಕ್ ಆದರೆ ಸಂಜೆ ಅಲ್ಲದೆ ಗೊತ್ತಾಗೋದಿಲ್ಲ ಅಲ್ವಾ, <laughs> ಒಂದು ರಕ್ಷಣೆ ಮಾಡಲಿಕ್ಕೆ ಕೂಡ ಯಾರಿಂದ ಕೂಡ ಸಾಧ್ಯ ಇಲ್ಲ ಅಂತ. ಹಾಗೆ ನಾನು ಅಂದ್ಕೊಳ್ತೇನೆ. ಮತ್ತೇನು ಮಾಡೋದಲ್ಲ, ಆಯುಸ್ಸು ಮುಗಿಯುವಾಗ ಸಾಯ್ತದೆ ಅಂತ ನಾನು ಅಂದ್ಕೊಂಡು ಮನಸ್ಸಿಗೆ ಸಮಾಧಾನ ಮಾಡ್ತೇನೆ. ನನ್ನ ಆಯುಸ್ಸು ಮುಗಿದ್ರೆ ನಾನು ಸಾಯ್ಬೋದು ಅಂತ ಹಾಗೆ ಅಂದ್ಕೊಂಡು ನಾನು ಸಮಾಧಾನ ಮಾಡೋದು.
ಸಾರಿ, ಆ ವಿಷಯ ಎಲ್ಲ ಯಾಕೆ ಮಾತಾಡೋದಲ್ಲ ಇವಾಗ. ನಮ್ಮ ಊರಿನಲ್ಲಿ ಕಾಸರಗೋಡಲ್ಲಿ ಉಂಟಲ್ಲ, ಮಧೂರು ಟೆಂಪಲ್ ಉಂಟಲ್ಲ. ನಾನು ತುಂಬ ಸಲ ಕಾಸರಗೋಡಿಗೆ ಹೋಗುವ ತೋರಿಸಿದ್ದೇನೆ ಮಧೂರು ಟೆಂಪಲ್. ನನ್ನ ಕಾಸರಗೋಡು ವ್ಯೂವರ್ಸಿಗೆಲ್ಲ ಗೊತ್ತಿರುವುದಲ್ವ. ಬೇರೆ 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 ಊರಿನವರು ಸಹ ನನ್ನ ವೀಡಿಯೋಸ್ ನೋಡ್ತಾರಲ್ವ. ಕೆಲವರು ಗಲ್ಫಿಂದ ನೋಡುವವರು ಕೂಡ ಇದ್ದಾರೆ. ಹಾಗೆ ನಮ್ಮ ಕಾಸರಗೋಡಿನ ಮಧೂರು ಕ್ಷೇತ್ರದಲ್ಲಿ ಬ್ರಹ್ಮ ಕಲಶ ಸ್ಟಾರ್ಟ್ ಆಗಿದೆ. ಹಾಗೆ ಹೋಗಬೇಕು ಅಂತ ತುಂಬ ಆಸೆ ಉಂಟು ನನಗೆ. ಹಾಗೆ ಒಂದು ದಿವಸ ಆದರೂ ಹೋಗಿ ಬರಬೇಕು ಅಂತಿದ್ದೆ ನಾನು. ಹಾಗೆ ಹೋದರೆ ವೀಡಿಯೋಸ್ ಮಾಡ್ತೇನೆ. ವೀಡಿಯೋಸ್ ಮಾಡಲಿಕ್ಕೆ ಆಗ್ತದಂತ ಗೊತ್ತಿಲ್ಲ, ರಶಲ್ಲಿ ಅಷ್ಟು ಜನ ಇರ್ಬೋದು. ತುಂಬ ಒಂಥರ ಫೇಮಸ್ ಟೆಂಪಲ್ ಮಧೂರು ಟೆಂಪಲ್ ಅಂತ ಹೇಳಿದರೆ ಕಾಸರಗೋಡಲ್ಲಿ. ಎಲ್ಲಿಂದ ಎಲ್ಲಿಂದ ಬರ್ತಾರೆ ಅಲ್ಲಿಗೆ ಮಧೂರು ದೇವಸ್ಥಾನಕ್ಕೆ. ಮತ್ತು ನಾವು ಚಿಕ್ಕಂದಿನಿಂದ ಉಂಟಲ್ಲ, ನಾವು ಏನಾದರೂ ಒಳ್ಳೆ ಕೆಲಸ ಮಾಡೋದಿದ್ದರೆ ಕೂಡ ಫಸ್ಟಿಗೆ ಮಧೂರು ಕ್ಷೇತ್ರಕ್ಕೆ ಹೋಗುದು. ಅಲ್ಲಿ ಹೋಗಿ ಏನಾದರೂ ಹರಕೆ ಹೇಳಿ ಆಮೇಲೆ ಏನಾದರೂ ಒಳ್ಳೆ ಕೆಲಸ ಮಾಡೋದು. ಹಾಗೆ ಒಂದು ಮಗು ಹುಟ್ಟಿದರೆ ಕೂಡ ಫಸ್ಟಿಗೆ ನಾವು ದೇವಸ್ಥಾನಕ್ಕೆ ಹೋಗುದು ಅಂತ ಹೇಳಿದರೆ ಮಧೂರು ಕ್ಷೇತ್ರಕ್ಕೆ. ಹಾಗಾಗಿ ಹೋಗದಿರಲಿಕ್ಕೆ ಕೂಡ ನನಗೆ ಮನಸ್ಸಾಗೋದಿಲ್ಲ. ಒಂದು ದಿವಸಕ್ಕಾದರೂ ಹೋಗಿ ಬರಬೇಕು ಅಂತ ತುಂಬ ಆಸೆ. ಗೊತ್ತಿಲ್ಲ ನನಗೆ, ಆ ಭಾಗ್ಯ ಇದ್ದರೆ ಹೋಗಿ ಬರ್ಬೋದಲ್ವಾ.
ಅಯ್ಯೋ.
ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೆ. ನನಗೆ ಬೆಳಿಗ್ಗೆ ಬೆಳಿಗ್ಗೆ ನೋಡಿ, ಕೈಗೆ ನೋಡಿ ಕಾಣಿಸ್ತಾ ಗೊತ್ತಿಲ್ಲ ನನಗೆ, ಕೈಗೆ ಜೇನುಹುಳ ಕಚ್ಚಿತ್ತು.
ಅಮ್ಮ.
ನಾನು ದೇವರಿಗೆ ದೀಪ ಇಡ್ಲಿಕ್ಕೆ ಅಂತ ತುಳಸಿಯ ಎಲೆ ಉಂಟಲ್ಲ ಅದನ್ನು ಕೀಳ್ತಾ ಇದ್ದೆ.
ಫ್ರೈಡೆ ಅಲ್ಲ ಅದಕ್ಕೆ.
ಅವಾಗ ಜೇನುಹುಳ ಮಾಡಿದ ಕೆಲಸ ತುಂಬ ನೋವಾಗ್ತಾ ಉಂಟು. ಅರಿಶಿನ ಹಾಕಿದೆ, ಅರಿಶಿನ ಪೌಡ್ರ್, ಆದರೂ ಕೂಡ ಟೈಮ್ ಹೋದಾಗೆ ಊದ್ತಾ ಉಂಟು ಕೈ. ನನಗೆ ಲೈಫಲ್ಲಿ ಫಸ್ಟ್ ಟೈಮ್ ಜೇನುಹುಳ ಕಚ್ಚಿದ್ದು.
ನಂಗೆ ಅದು ತುಚ್ಚಿದೆ ಇಲ್ಲ.
ನಾನು ಬಟಾಟೆ ಪಲ್ಯ ಮಾಡುವ ಅಂತ ಮಧ್ಯಾಹ್ನಕ್ಕೆ, ಇವತ್ತು ಶುಕ್ರವಾರ ಅಲ್ಲ, ಹಾಗೆ ಬಟಾಟೆ ಪಲ್ಯ ಮತ್ತು ಟೊಮೆಟೊ ಸಾರು.
ಉಕ್ಕಾಯಿ ಮಾಡಿ. ಟೊಮೆಟೊ ಸಾರು ಮೊನ್ನೆ ಮಾಡಿದ್ದು.
ನಾನಿದು ಮೊನ್ನೆ ತಂದ, ಮೊನ್ನೆ ಯಾವುದೋ ಒಂದು ವಿಡಿಯೋದಲ್ಲಿ ತೋರಿಸಿದಿಲ್ಲ, ಹೂ ತಂದು ಫ್ರಿಜ್ಜಲ್ಲಿ ಇಟ್ಟದ್ದು, ಅದು ಇವಾಗ ಮುರಿದದ್ದು ಹಾಗೇ ಇತ್ತು ಫ್ರಿಜ್ಜಲ್ಲಿ. ಇವೆಲ್ಲ
ಇಷ್ಟ.
ಇದೆ ಕುಕ್ಕರ್ ಸೌಂಡ್ ಆಗುದು. ಅನ್ನ ಇಟ್ಟಿದ್ದೇನೆ ಕುಕ್ಕರಲ್ಲಿ. ಹಾಗೆ ಹೂ ವೇಸ್ಟ್ ಆಗುದು ಬೇಡ ಅಂತ ಮುರಿದೆ. ನಾನು ಮನೆಯಲ್ಲಿ ಮುಡಿಲಿಕ್ಕೆ ಅಷ್ಟು ಇಷ್ಟ ಆಗುದಿಲ್ಲ ನನಗೆ. ಮತ್ತೆ ಸಹ ಮಲ್ಲಿಗೆ ಪರಿಮಳ ಕೇಳುವಾಗ ಖುಷಿ ಆಗ್ತದೆ.
ಅದು ಒಂದು ಕೊಟ್ಟಿದ್ದು ಅದು ಮಲ್ಲಿಗೆ.
ಎಂತ ಕೊಡುದು? ನಿಮಗೆ ಬೇಕಾ?
ಅಲ್ಲ.
ನಿಂಗಲ್ಲ.
ಅದು ಒಂದು ಕೊಟ್ಟಿದ್ದು. ಸ್ಪೂನ್. ಸ್ಪೂನ್ ಕೊಡು.
ನರ್ಸ್ ಬಂದ್ಲು, ನರ್ಸ್ ನನಗೆ.
ಓಲ್ ತುಚ್ಚಿದೆ.
ಈ ಬೆಚ್ಚ ಬೆಚ್ಚ ಮಾಡ್ದೇನೆ ಕೈ ಬತ್ತಾ ಹೊಡ್ಸಿ.
ದಾದ ಹಾಕುದಿ ಓಲ್ ತುಚ್ಚಿದಿನ.
ಹೌದಾ? ನೆಟೆ ತೂಕ ಅವಳು ಅರಿಶಿನ ಪೌಡ್ರ್ ಬಿಸಿ ಮಾಡಿ ತಂದದ್ದು. ಬಿಸಿ ಮಾಡಿ ನನ್ನ ಕೈ ಒತ್ತಿಸ್ಬೋದಾ?
ಕರೆಕ್ಟ್ ತುಚ್ಚಿನ ಜಾಗವನ್ನು.
ನೆಟೆಂದ ಕಪ್ಪಾಯಿ ನಾವು.
ಬೆಚ್ಚುಂಡಿಯ
ಅಂಚೆ ಅಂಚೆನೆ.
ಇಂದು ಸ್ಕಿನ್ ಹಾಳಾಗುಂಡು.
ದಾದ ಸೊಪ್ಪು ಪಾಡುವೆ ಒಬ್ಬ ನೆರ್ದು.
ಅವಾಗ ಅರಿಶಿನ ಪೌಡ್ರ್ ಹಾಕಿದ್ದೆ, ಅದು ಏನಾಯಿತು, ಪಾತ್ರೆ ಎಲ್ಲ ತೊಳೆಯುವಾಗ ಹೋಯ್ತು. ನಮಗೆ ಅರಿಶಿನ ಪೌಡ್ರ್ ಹಾಕಿ ಸುಮ್ಮನೆ ಕುತ್ಕೊಳ್ಳಿಕ್ಕೆ ಆಗ್ತದೆ ಅಲ್ವಾ? ಕೆಲಸ ಇಲ್ವಾ ಮನೆಯಲ್ಲಿ? ಯಾವ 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 ಅವಾಗ ಇಷ್ಟು ಊದ್ಕೊಂಡಿಲ್ಲ ಆಯ್ತು, ಇವಾಗ ಟೈಮ್ ಹೋದಾಗೆ.
ಒಂದು ಮಸ್ತ್. ಮಸ್ತ್.
ಈ ಬಟಾಟೆ ಕಟ್ ಮಾಡ್ಬಾನ?
ಹಾ.
ಬಟಾಟೆ ಕಟ್ ಮಾಡಲಿಕ್ಕೆ ಜನ ಆಯ್ತು ನಿಮಗೆ. ಯಾವ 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 ನಂಗಿಗೆ ಪೂರ ಅರ್ಧ ಮೂಳಾತ್ನೇದ ಡ್ರೆಸ್ಸಿಗೆ.
ಅವೇ.
ದಪ್ಪಾಗಿ ನನ್ನ ಕೈ ನಾನು ನೋಡಲಿಲ್ಲ, ಇವತ್ತು ನಾನು ನೋಡಿದೆ ನನ್ನ ಕೈ ನೋಡಿ, ಉಂಡೆಂಡೆ ಆಗಿದೆ, ಉಂಡೆಂಡೆ ಕೈ. ತೋರೆಲ್ಲಾದ್ರೆ ಹೀಗಿರ್ಬೋದಲ್ಲ ಕೈ. ಆ ಜೇನುಳ ಅಲ್ಲಿಯೇ ಉಂಟಾ ಅಂತ ನೋಡುವ, ಇಲ್ಲದಿದ್ದರೆ ಮಕ್ಕಳಿಗೆ ಕಚ್ಚಿಟ್ರೆ ಪಾಪ ಸಹಿಸ್ಲಿಕ್ಕೆ ಆಗ್ಲಿಕ್ಕಿಲ್ಲ. ನನಗೆ ಸಹಿಸ್ಲಿಕ್ಕೆ ಆಗುದಿಲ್ಲ ನೋವು ಅದ್ರದ್ದು. ಇವಾಗ ಕೂಡ ಕುತ್ತುತ್ತಾ ಉಂಟು ಅದು ನೋವು. ನೋಡುವ, ಮೆಲ್ಲ ಹೋಗುವ, ಇಲ್ಲದಿದ್ದರೆ ಪುನಃ ಒಂದು ಕಚ್ಚಿ ಬೀಳ್ಬೋದು. ಇಲ್ಲಿ ನೋಡಿ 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 ನೋಡಿ, ಇಲ್ಲಿ ನೋಡಿ, ನನ್ನ ಕೈ ಕಾಣಿಸ್ತದಾ ಬೆರಳಲ್ಲಿ? ಇಲ್ಲಿ ಉಂಟು, ಇಲ್ಲಿ ನೋಡಿ, ಇದುವೇ ನನಗೆ ಕಚ್ಚಿದ ಜೇನುಳ. ಖುಷಿ ಬಟಾಟೆ ಕಟ್ ಮಾಡಿಟ್ಲು. ನಾನು ಏತ್ ವಿಸಿಲ್ ಆಂಡದೆ?
ಎನಕ ಮಲ್ಲಿಜಿ.
ಲೆಕ್ಕ ಮಂಚನ ಅನ್ನಕ್ಕೆ ಎಷ್ಟು ವಿಸಿಲಾಯಿತು ಅಂತ ಲೆಕ್ಕ ಮಾಡಲಿಲ್ಲ. ಯಾತುಪ್ಪ ಜಾಯಿನಾ ಜಾತುಪ್ಪ.
ಯಾನ್ ಬಟಾಟೆ
ನಾವು ಮನೆಯಲ್ಲಿ ಕೂದಲು ಕಟ್ಟಿ ರೆಡಿಯಾಗಿ ಒಳ್ಳೆ ಡ್ರೆಸ್ ಎಲ್ಲ ಹಾಕಿರುವುದು ಯಾರು ಮನೆಗೆ ಬರುವುದಿಲ್ಲ.
ನಾವು ರಾಕ್ಷಸಿಯಾಗಿ ಇರುವಾಗ ಎಲ್ಲ ಬರ್ತಾರೆ.
ನಾವು ರಾಕ್ಷಸಿಯಾಗಿರುವಾಗ ಎಲ್ಲರೂ ಬರ್ತಾರೆ ಮನೆಗೆ, ಯಾರಾದ್ರೂ ನೆಂಟು ಬರ್ತಾರೆ. ನಾನು ಮತ್ತೆ ಇಲ್ಲಿಂದ ನೋಡಿ ಸೀದಾ ಓಡುದು, ಓಡಿ ಕೂದಲೆಲ್ಲ ಸ್ವಲ್ಪ ಸರಿ ಮಾಡಿ ಬರುದು. ಮನೇಲಿರೋ ಯಾರು ಕೂದಲೆಲ್ಲ ಕಟ್ಟುದಲ್ಲ, ನಾನು ಕಟ್ಟುದಿಲ್ಲ. ಇವತ್ತೇನೋ ಹೂ ಇದ್ದ ಕಾರಣ ಕೂದಲು ಬಾಚು ಅಂತ ಆಯಿತು. ಮತ್ತು ವೀಡಿಯೋಸಿಗೆಲ್ಲ ಸ್ವಲ್ಪ ಕರೆಕ್ಟ್ ಮಾಡ್ತೇನೆ ಮೇಲಿಂದ ಮೇಲಿಂದ. ಹಾಗೆ ಅನ್ನ ಹಾಕ್ತಾ ಉಂಟು. ಬಟಾಟೆ ಬೇಯಲಿಕ್ಕೆ ಇಟ್ಟಿದ್ದೆ ನಾನು. ಖುಷಿಗೆ ಏನು ಬಟಾಟೆ ಫ್ರೈ ಬೇಕಂತೆ, ಹಾಗೆ ಅವಳು ಕಟ್ ಮಾಡ್ತಾ ಇದ್ದಾಳೆ. ಆಮೇಲೆ ಇನ್ನು ಕಾಸರಗೋಡಿಗೆ ಹೋಗಬೇಕು ಅಂತ ಉಂಟು, ಗೊತ್ತಿಲ್ಲ, ಹೋದರೆ ನಾನು ಅದರ ವೀಡಿಯೋಸ್ ಮಾಡ್ತೇನೆ. ಅದರ ಮೊದಲು ಯುಗಾದಿ ಉಂಟಲ್ಲ, ಯುಗಾದಿ ಕಳೆಯದೆ ಎಲ್ಲಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಯುಗಾದಿ ಕಳೆದು ನೋಡಬೇಕು ಹೋಗ್ಲಿಕ್ಕೆ ಉಂಟಾ ಇಲ್ವಾ ಅಂತ. ಹಾಗೆ ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಲೈಕ್ ಹಾಕಲಿಕ್ಕೆ ಮಾತ್ರ ಮರಿಬೇಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.
Thank you.